Audio Jungle.
ಇದು ಇಡಿ ಕೇಂದ್ರ ಸರ್ಕಾರದವ್ರಿಗೆ ಕಾಂಗ್ರೆಸ್ ಅವ್ರು ಬಿಟ್ರೆ ಬೇರೆದವ್ರು ಯಾರೂ ಕಾಣಂಗಿಲ್ಲ. ಮೊನ್ನೆ ನಮ್ಮಲ್ಲಿ ಯಾವುದು ಬಳ್ಳಾರಿ ಶಾಸಕರು ಮನೆಗೆ ಭೇಟಿ ಕೊಟ್ರು. ಮತ್ತೆ ಇಡಿಗೆ ಬೇರೆ ಕಾಂಗ್ರೆಸ್ ಅಷ್ಟೇ ಐತಾನೆ ಇಡಿ, ಅದು ಬಿಜೆಪಿ ಯಾರು ಸಂಬಂಧ ಇಲ್ಲ. ಇದು ರಾಜ್ಯ ಜನರಿಗೆ ಗೊತ್ತಾಗತೈತಿ. ಕೊಡ್ಲಿ ಸಮನ್ಸ್ ಕೊಡ್ಲಿ, ಏನ್ ಕೊಡ್ಲಿ, ಅದಕ್ಕೆ ಫೇಸ್ ಮಾಡೋನು, ಅದಕ್ಕೆ ಹೇಳಿಕೆಯನ್ನು ಏನ್ ಕೊಡೋದೈತೆ, ತಪ್ಪ ಯಾವುದು ಹೇಳಿಕೆ ಬರ್ತೈತೆ ಅದಕ್ಕೆ ಹೇಳಿಕೆ ಕೊಡೋದಕ್ಕನ್ನ ಸಮ ಇದು ಸಮಾಜದೊಳಗ ನಾವು ಯಾವುದೇ ಸಂಸ್ಥೆ ಏನು ನೋಟಿಸ್ ಕೊಡ್ತೈತೆ ಅದಕ್ಕೆ ಹೇಳಿಕೆ ಕೊಡೋದು ನಮ್ಮದೇ ಆದಂಥ ಜವಾಬ್ದಾರಿಗಳದಾವ, ಅದನ್ನ ಮಾಡೋಣ. ಆದ್ರೆ ನಾನು ಇ ಡಿ ಅವರಿಗೆ ಮತ್ತು ಸಿ ಬಿ ಐದವ್ರಿಗೆ ಮತ್ತು ಇವ್ರಿಗೆಲ್ಲರಿಗೆ ಕೇಳೋದು ಏನಂತಂದ್ರೆ, ಕೇಂದ್ರ ಸರ್ಕಾರ ಕೇಳೋದಂದ್ರೆ ಬಿಜೆಪಿ ಅವ್ರು ಯಾರು ಕಣ್ಣಿಗೆ ಕಾಣಂಗಿಲ್ಲನು, ಬಿಜೆಪಿ ಯಾರು ಕಣ್ಣಿಗೆ ಕಾಣಂಗಿಲ್ಲ, ಕಾಂಗ್ರೆಸ್ ಅವ್ರು ಮಾತ್ರ ಇವ್ರಿಗೆ ಕಣ್ಣಿಗೆ ಕಾಣೋದು. ಇಂಥ ಎಷ್ಟೇ ಸಮನ್ಸ್ ಕೊಟ್ರು ಎಂತ ಏನೇ ಕೊಟ್ರು ಅದಕ್ಕೆ ಉತ್ತರ ಕೊಡತ್ತ ಬುದ್ಧಿವಂತಿಕೆ ನಮ್ದಿದೆ, ಮಾಡ್ತೀವಿ. ಅದು ಚೆನ್ನಾಗಿ ಗೊತ್ತಿದೆ ಅಲ್ಲ, ನಿಮಗೂ ಗೊತ್ತಿದೆ. ಅದು ಬಿಜೆಪಿ ಬಿಜೆಪಿಯ ಕೈಗೊಂಬೆ ಆಗಿ ಕೆಲಸ ಮಾಡಕತ್ತಾರ, ಕೇಂದ್ರ ಸರ್ಕಾರದ ಕೈಗೊಂಬೆ ಆಗಿ ಕೆಲಸ ಮಾಡಕತ್ತಾರ.
ಬಿಜೆಪಿ ಕೈಗೊಂಬೆ ಆಗ್ಯಾರಂತೀರ?
ಅವ್ರಿಗೆ ಸರ್ವ ಸ್ವತಂತ್ರ ಆಗಿ ಕೆಲಸ ಮಾಡೋದನ್ನ ಮಾಡಂತ ಪರಿಸ್ಥಿತಿ ಒಳಗೆ ಅವ್ರಿಲ್ಲ. ಇವಾಗ ನಮ್ಮ ನಾಯಕರನ್ನ ಅವ್ರಿಗೆ ಅವು ನೈತಿಕವಾಗಿ ಅವ್ರನ್ನ ಕುಗ್ಗಿಸ್ಬೇಕು ಅಂತ ಪ್ರಯತ್ನಗಳನ್ನ ಮಾಡ್ತಾರ. ಅವ್ರು ನೈತಿಕವಾಗಿ ಕುಗ್ಗಂತ ಪ್ರಶ್ನೆ ನಾನೇ ಹೇಳಿದ್ನಲ್ಲ, ಬ್ರಿಟಿಷರಿಗೆ ನಾವು ಎದುರಿಲ್ಲ, ಕಾಂಗ್ರೆಸ್ದವರು ಬ್ರಿಟಿಷರಿಗೆ ಎದುರಿಲ್ಲ, ಇನ್ನು ಬಿಜೆಪಿಗೆ ಎದುರ್ತೀವ? ಇವರಿಗೆ ತಕ್ಕ ಉತ್ತರ ಕೊಡ್ತಾರೆ.
ಸರ್, ರಾಜ್ಯದಲ್ಲಿ ಸಿಕ್ಸ್ಟಿ.